ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಮುದ್ದೇಬಿಹಾಳ ಎಮ್ಮೆಗಳ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ಮುದ್ದೇಬಿಹಾಳದಲ್ಲಿ ಎಮ್ಮೆಗಳ ಸಂತೆ ಆಗುತ್ತೆ ನೋಡಿ. ಬೆಳಗ್ಗೆ 6 ಗಂಟೆಯಿಂದಲೇ ಈ ಸಂತೆ ಶುರು ಆಗುತ್ತೆ. ಹೆಚ್ಚು ಕಮ್ಮಿ ಮಧ್ಯಾಹ್ನ 1:30 2 ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಎಮ್ಮೆ ಇದು? ಕಾಳಗಿ. ಎಷ್ಟನೇ ಸೂಲಿಂದಣ್ಣ ಇದು?
ಇದು ಹೊಟ್ಟೆ ಹಿಡಿದು ಮೂರನೇ ಸಲ.
ಹೊಟ್ಟೆ ಹಿಡಿದು ಮೂರನೇ ಸೂಲು. ಇದೇನು ಜಾತ್ರೆಗೆ ಬರ್ತಣ್ಣ?
ಇದು ಮುಳಿ.
ಮೌಳಿ.
ಹಾಂ.
ಗಬ್ಬ ಐತಣ್ಣ ಇದು? ಗಬ್ಬ ರೀ. ಎದ್ದು ದಿವ್ಸ ಹೋಗ್ಬೋದ್ರಿ ಇನ್ನು? ಇನ್ನೂ ಎದ್ದು ದಿವ್ಸ ಹೋಗ್ಬೋದ್ರಿ?
ಇನ್ನೊಂದು ವಾರ ವಾರ ಈ ವಾರ ಇಳ್ಬೋದು ರೀ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 5 ಲೀಟ್ರ್ ಹಿಂಡತ್ರಿ ಒಪ್ಪತ್ತು.
ಒಪ್ಪತ್ತಿಗೆ 5 ಲೀಟ್ರು. ವ್ಯಾಪಾರ ಏನೇಂದ್ರಿ?
ಈಗ 75,000 ಹೇಳತ್ತೆ.
75. ಬಿಡೋದಣ್ಣ
ಹಿಡಿದು ನೋಡಿ ಬಿಡ್ತಾರೆ ಅಷ್ಟ್ರೊಳಗೆ.
ಒಂದು ಅಂದಾಜು?
ಅಂದಾಜು ಒಂದು 71.
70. ಫ್ರೆಂಡ್ಸ್, ಈ ಎಮ್ಮೆ 70,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, 8296681199.
ಹೇಳಿ. ಹಾಂ ಹಾಂ, ನಿಮ್ಮ ಹೆಸರಣ್ಣ?
ಅಕ್ಬರ್ ಮೈಬೂಸಾನ್ ಅಕ್ಬರ್.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಮ್ಮೆ ತೋರಿಸ್ತೀನಿ ನೋಡ್ರಿ ನಿಮಗೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸೂಲ್ ರೀ.
ಮೂರನೇ ಸೂಲು. ಅಲ್ಲಾಗೇನೈತಣ್ಣ?
ಎಲ್ಲಾಗ ಕಡಲಾಗ ಐತ್ರಿ.
ಕಡೆಯಲ್ಲು. ಮೂರನೇ ಸೂಲು. ಗಬ್ಬ ಐತಣ್ಣ ಇದು?
ಫುಲ್ ಈಲಾಗ ಐತ್ರಿ ಇನ್ನೊಂದು ವಾರ.
ಇನ್ನೊಂದು ವಾರನಾ?
ಇನ್ನೊಂದು ವಾರ.
ಹಾಲಿಗೆ ಹೆಂಗೈತಣ್ಣ?
ಹಾಂ ರೀ ಸರ್.
ಹಾಲಿಗೆ
ಹಾಲಿಗೆ ಒಂದು 5 ಲೀಟ್ರ್ ರೀ.
ಒಪ್ಪತ್ತಿಗೆ 5 ಲೀಟ್ರು. ವ್ಯಾಪಾರ ಏನಂದ್ರಿ ಅಣ್ಣ?
ವ್ಯಾಪಾರ ಇದಕ್ಕೆ 86 ಹೇಳ್ತೀರಿ.
86. ಬಿಡೋದಣ್ಣ ಫೈನಲ್?
ಫೈನಲ್ 70ರ ಮ್ಯಾಲ ರೀ.
70ರ ಮೇಲೆ. ಫ್ರೆಂಡ್ಸ್, ಈ ಎಮ್ಮೆ 70,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ನಮಗೆ ಮಾಡೋಣ ಐತಿ.
ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಅವ್ರು ಇವ್ರು ಏನು ಯಾರು ಹೇಳೋದಿಲ್ಲ.
9380 4750 25.
9380 4750 25. ನಿಮ್ಮ ಹೆಸರಣ್ಣ?
ಅಲ್ಲಿ ಹೋಗ.
Ajay Kumar Patangi.
Friends, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಇದು ಕೂಡ ಬ್ರದರ್ದೆ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಇದಕ್ಕೇನು ಹೇಳಿದ್ರಣ್ಣ ವ್ಯಾಪಾರ?
ಈಗ 85 ರೀ.
85. ಇದು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲು. ಗಬ್ಬ ಅಣ್ಣ ಇದು?
ಹಾಂ, ಫುಲ್ ಈಲಾಗ ಐತ್ರಿ ಇನ್ನೊಂದು ವಾರ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 4 ಲೀಟ್ರ್ ರೀ.
ಒಪ್ಪತ್ತಿಗೆ 4 ಲೀಟ್ರು. ಬಿಡೋದಣ್ಣ ಫೈನಲ್?
ಇದು 65 ಮ್ಯಾಲ ರೀ.
65. ಫ್ರೆಂಡ್ಸ್, ಈ ಎಮ್ಮೆ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ್ರಿ ಇದು? ನಿಮ್ದಲ್ರಿ?
ಯಾರ್ಯಾರು ಏನು ಕಲ್ತೀರಿ ಮಾಡ್ಕೊರಿ ಅಪ್ಪ ನೀವು.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ.
ಮೊಬೈಲ್ಯಾಗ ಬಿಡೋರು ನೋಡ್ರಿ, ಹಿಂಗದ ನೋಡ್ರಿ.
ಎಷ್ಟನೇ ಸೂಲಿಂದ್ರಿ ಇದು?
ಎರಡನೇ ಸಲಿಂದ್ರಿ.
ಎರಡನೇ ಸೂಲು. ಏನು ಹೇಳ್ತಾರಕ್ಕ ವ್ಯಾಪಾರ? ವ್ಯಾಪಾರ ಏನಂದಿರಿ?
ರೇಟ 55.
55 ರೀ. ಹಾಲಿಗೆ ಹೆಂಗೈತಮ್ಮ ಇದು?
ಆ ಖಾತ್ರಿ ರೀ, ಚಲೋ ಐತಿ.
ಎಷ್ಟೈತಮ್ಮ ಒಪ್ಪತ್ತಿಗೆ? ಒಪ್ಪತ್ತಿಗೆ ಹಾಲು ಎಷ್ಟೈತ್ರಿ?
4 ಲೀಟ್ರ್ 5 ಲೀಟ್ರ್.
4ರಿಂದ 5 ಲೀಟ್ರು. ಬಿಡೋದ್ರಿ ಏನಾರು ಫೈನಲ್?
ರೇಟ್ ಬಿಡುದು ಲಾಸ್ಟ್ ಅಂತ.
ಲಾಸ್ಟ್ ಬಿಡುದು 55, ಅದ್ರಾಗ ಏನು ಒಂದು ಕಮ್ಮಿ ಕೊಡ್ರಿ.
ಹೆಚ್ಚು ಕಮ್ಮಿ 50ರೊಳಗೆ ಇಲ್ಲ.
50ರ ಮೇಲೆ.
ಮ್ಯಾಗ.
ಓಕೆ. ಫೋನ್ ನಂಬರ್ ಏನಾರು ಐತ್ರಿ? ಫೋನ್ Number ಹೇಳಿ ಅಣ್ಣ.
Phone number.
98 34 37 85 60.
9834378560. ನಿಮ್ಮ ಹೆಸರಣ್ಣ?
Srikanth.
Srikanth. Friends, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಷ್ಟದ ಅಣ್ಣ ಇದು? ಒಂದೇನಾ? ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರೇ ಸುಲ್ ರೊಟ್ಟಿ ಗುಡಿ.
ಹೊಟ್ಟೆಗುಡಿ ಮೂರನೇ ಸೂಲು. ಅಲ್ಲ, ಇದು ಹೊಸಬೈನಾ?
ಬೇರೆ.
ಗಬ್ಬ ಐತಣ್ಣ ಇದು?
ತುಂಬಾ
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ?
ಇನ್ನೊಂದು 4 ದಿನ ರೀ.
ಹಾಲಿಗೆ ಹೆಂಗೈತಣ್ಣ?
ಚಲೋ ಐತ್ರಿ.
ಎಷ್ಟೈತ್ರಿ ಒಪ್ಪತ್ತಿಗೆ?
3 ಲೀಟ್ರ್.
ಒಪ್ಪತ್ತಿಗೆ 3 ಲೀಟ್ರು. ವ್ಯಾಪಾರ ಏನಂದಿರಿ?
ಅದಕ್ಕೆ 58 ಹೇಳ್ರಿ.
58. ಬಿಡೋದಣ್ಣ?
50ರ ಮೇಲೆ ಬಿಟ್ಬಿಡೋದು.
50ರ ಮೇಲೆ ಫೈನಲು. ಓಕೆ ಫ್ರೆಂಡ್ಸ್, ಎಮ್ಮೆ 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹ್ಞೂ ರೀ.
ಹೇಳಿ.
8197571689.
8197571689. ನಿಮ್ಮ ಹೆಸರಣ್ಣ?
ಸುರೇಶ್.
ಸುರೇಶ್ ಅವರು. ಯಾವ್ರಣ್ಣ?
ಸಜ್ಜಲಗುಡ್ಡ.
ಸಜ್ಜಲ್ಗುಡದ ಅಂತ ನೋಡ್ರಿ ಎಮ್ಮೆ. ಫ್ರೆಂಡ್ಸ್, ಇಲ್ಲೊಂದು ಎರಡು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ? ಎಷ್ಟನೇ ಸೂಲಿಂದ ಇದು? ಎರಡನೇ ಸೂಲು. ಎರಡನೇ ಸೂಲಿಂದ ಅಂತ ನೋಡ್ರಿ. ಗಬ್ಬಣ್ಣ? ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು 15 ದಿವಸ. ಹಾಲಿಗೆ ಹೆಂಗೈತಣ್ಣ? ಹಾಲಿಗೆ ಹೆಂಗೈತೆ? ಚೊಚ್ಚಲ್ಗೆ 2.5 3 ಲೀಟ್ರ್ ಬಂದೈತೆ ನೋಡ್ರಿ. ವ್ಯಾಪಾರ ಏನಂದಿರಿ ಅಣ್ಣ? ವ್ಯಾಪಾರ ಏನು ಹೇಳಿರಿ?
62.
ಬಿಡೋದ್ರಿ?
50.
50. ಫ್ರೆಂಡ್ಸ್, ಎಮ್ಮೆ 50,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇದು ಕರ ಹಾಕೈತಣ್ಣ? ಊರಿಗೆ ಇದು ಹೆಣ್ಗರನ ಕೋಣಗರನ? ಕೋಣಗರ. ಎಷ್ಟು ದಿವಸ ಐತಣ್ಣ ಕರ ಹಾಕಿದ್ದು?
8 ದಿವಸ.
8 ದಿವಸ. ಎಷ್ಟನೇ ಸೂಲಿಂದ ಅಣ್ಣ ಅದು ಕರ ಹಾಕಿರೋದು? ಇದಕ್ಕೇನು ಹೇಳಿದಣ್ಣ ವ್ಯಾಪಾರ?
ಹಾಲಿಗೆ ಹೆಂಗೈತಣ್ಣ? 2 ಲೀಟ್ರು. ಬಿಡೋದ್ರಿ 35. ಫ್ರೆಂಡ್ಸ್, ಎಮ್ಮೆ 35,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಣ್ಣ? ಸರಿ, ನಂಬರ್ ಇಲ್ವಾ? ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಮುದ್ದೇಬಿಹಾಳ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಎಮ್ಮೆ ತೋರಿಸ್ತೀನಿ ನೋಡ್ರಿ ಫಸ್ಟ್ ನಿಮಗೆ. ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲು. ಗಬ್ಬಣ್ಣ ಈಗ? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ? ಎಷ್ಟೈತಣ್ಣ ಒಪ್ಪತ್ತಿಗೆ? ವ್ಯಾಪಾರ ಏನಂದ್ರಣ್ಣ? 72. ಬಿಡೋದಣ್ಣ
ಒಂದು ಎರಡು ಕಮ್ಮಿ 70.
68 ತನಕ ಬಿಡ್ತೀರಾ? ಫ್ರೆಂಡ್ಸ್, ಎಮ್ಮೆ 68,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
8073476957.
8073476957. ನಿಮ್ಮ ಹೆಸರಣ್ಣ?
ಎಲ್ಲ ಲಿಂಗ ಯರ್ಜೇರಿ.
ಯಾವೂರು? ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ ನೋಡ್ರಿ. ಒಂದು 4 ಎಮ್ಮೆ ತಂದಿದ್ದಾರೆ ಬ್ರದರ್. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹೇಳಿ ಸರ್. ವಿಠಲ್ ಬೆಳಿಗ್ಗೆ ಕೋಲಾರ.
ಯಾವೂರು? ಓಕೆ, ಎಷ್ಟು 4 ಎಮ್ಮೆ ತಂದಿರಣ್ಣ?
ಹಾಂ, ನಾ
ಈ ಎಮ್ಮೆ ಏನು ಹೇಳ್ತೀರಣ್ಣ ವ್ಯಾಪಾರ?
ಅದಕ್ಕೆ 65 ಹೇಳ್ತೀವಿ.
65. ಇದು ಜವಾರಿ ಅಣ್ಣ?
ಹಾಂ, ಜವಾರಿ.
ಎಷ್ಟನೇ ಸೂಲಿಂದ ಅಣ್ಣ ಈಗ?
ಎರಡನೇ ಸುಳ್ಳು.
ಎರಡನೇ ಸೂಲು. ಗಬ್ಬನ ಆಯ್ತು ತನಿಲ್ಲ.
ಹಾಂ, ಗಾಬಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ನಾನು 2 ದಿನ ಹೋಗತ್ರಿ.
8 ದಿವಸ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ ಅವ್ರು ರೈತರು ಹೇಳ್ಯಾರಿ ಒಂದು 2.5-3 ಲೀಟ್ರ್ ಬರ್ತದೆ.
ರೈತರು ಒಂದು 2ರಿಂದ 3 ಲೀಟ್ರ್ ಹೇಳ್ಯಾರ್ರಿ.
ಅಂದ್ರೆ ವ್ಯಾಪಾರ ಐತ್ರಿ.
ಹೆಚ್ಚು ಕಮ್ಮಿ ಬರ್ಬೋದು. ಓಕೆ, ಬಿಡೋದ್ರಣ್ಣ ಫೈನಲ್?
50ರ ಮೇಲೆ ಬಂದ್ರೆ ಬಿಡ್ತೀವಿ.
50ರ ಮೇಲೆ ಫೈನಲ್. ಫ್ರೆಂಡ್ಸ್, ಈ ಎಮ್ಮೆ 50,000 ಮೇಲಾದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 52 ಹೇಳ್ತಾರೆ.
52. ಇದು ಎಷ್ಟನೇ ಸೂಲಿಂದ ರೀ?
ಇದು ತೋರ್ಸಲ್ರಿ.
ಫಸ್ಟು. ಓಕೆ, ಗಬ್ಬನ?
ಹಾಂ,
ಬಿಡೋದ್ರಿ ಫೈನಲ್
ಇದನ್ನು 45ರ ಮೇಲೆ ಬಂದ್ರೆ ಬಿಡ್ತೀವಿ.
45ರ ಮೇಲೆ. ಫ್ರೆಂಡ್ಸ್, ಈ ಎಮ್ಮೆ 45,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಎಮ್ಮೆ ಅಣ್ಣ
ಇದಕ್ಕೆ 62 ಹೇಳ್ಯಾರಿ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದು ರೀ.
ಎರಡನೇ ಸೂಲು. ಗಬ್ಬಣ? ಅಲ್ಲಿಗೆ ಹೆಂಗೈತಣ್ಣ ಇದು?
ಅಲ್ಲಿಗೆ ಒಂದು 2.5-3 ಬರ್ತಾವ್ರಿ.
2 ಲೀಟ್ರ್ ಹೆಚ್ಚು ಕಮ್ಮಿ.
ಜವಾರಿ ಅಷ್ಟೇ ಬರ್ತಾವೆ.
ಓಕೆ, ವ್ಯಾಪಾರ ಏನಂದ್ರಿ ಅಣ್ಣ?
ಇದಕ್ಕೆ 62 ಹೇಳೋದು.
ಬಿಡೋದ್ರಿ 50ರ ಮೇಲೆ ಫೈನಲ್.
50ರ ಮೇಲೆ ಬಂದ್ರೆ ಬಿಡ್ತೀವಿ.
ಫ್ರೆಂಡ್ಸ್, ಎಮ್ಮೆ 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದಣ್ಣ
ಇದು ನಮ್ದು.
ಇದಕ್ಕೇನು ಹೇಳ್ತಾರೆ ವ್ಯಾಪಾರ?
ಅದಕ್ಕೂ 62.
62. ಇದು ಎಷ್ಟನೇ ಸೂಲಿಂದ ಅಣ್ಣ?
ಅದು ಎರಡನೇದು.
ಎರಡನೇ ಸೂಲು.
ಎರಡನೇ ಸಲ ಅಂತ ನೋಡ್ರಿ. ಎಷ್ಟು ದಿವಸ ಹೋಗೋದಣ್ಣ ಇನ್ನೊಂದು? ಇನ್ನೊಂದು 8 ದಿವಸ. ಓಕೆ, ಜವಾರಿ ಎಮ್ಮೆಗಳು 2 ಲೀಟ್ರಿಂದ ಹಾಲು ಸ್ಟಾರ್ಟ್ ಅಂತ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಫೈನಲ್?
ಇನ್ನೂ 50ರ ಮ್ಯಾಲೆ ಬಂದ್ರೆ ಬಿಡು.
50ರ ಮೇಲೆ ಫೈನಲ್. ಫ್ರೆಂಡ್ಸ್, ಈ ಎಮ್ಮೆ 50,000 ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತಲ್ಲ.
ಹೇಳಿ.
88 67 81 29 45.
ಹಾಂ ಹಾಂ ಹಾಂ. ಫ್ರೆಂಡ್ಸ್, ಒಂದು 4 ಎಮ್ಮೆ ತಂದಿದ್ದಾರೆ ನೋಡ್ರಿ. ಬ್ರದರ್ ಒಳ್ಳೆ ಮಾಹಿತಿ ಹೇಳಿದ್ರು ನಮಗೆ. ಏನಂದರೆ ರೈತರ ಕಡೆಯಿಂದ ನಾವು ತಂದಿರ್ತೀವಿ ಸರ, ಅವ್ರು ಏನು ಮಾಹಿತಿ ಹೇಳಿರ್ತಾರೆ ಅದೇ ಪ್ರಕಾರ ನಾವು ಹೇಳ್ತೀವಿ. ಚೂರು ಹೆಚ್ಕೊಂಡ್ ಬರ್ಬೋದು ಹಾಲಿನಲ್ಲಿ ಅಂತ ಹೇಳ್ತಿದ್ದಾರೆ ನೋಡಿ. ಇದೇ ರೀತಿ ಎಲ್ಲ ಜಾನುವಾರು ಮಾರ್ಕೆಟಲ್ಲಿ ಇದೇ ರೀತಿ ಎಮ್ಮೆಗಳು ಬಂದಿರ್ತಾವೆ. ನೀವು ಕೂಡ ಪ್ರತಿಯೊಂದು ಎಮ್ಮೆಗಳನ್ನು ಪರಿಶೀಲನೆ ಮಾಡಿ ಖರೀದಿ ಮಾಡಿರಿ. ಹಾಂ, ಯೂಟ್ಯೂಬ್ ಎಷ್ಟನೇ ಸೂಲಿಂದಣ್ಣ ಇದು?
ಎರಡನೇ ಸಲ ಮೂರನೇ ಸಲ ಹೊಟ್ಟೆ ಬಿಡು.
ಹೊಟ್ಟಿಗೂಡು ಮೂರನೇ ಸೂಲು. ಓಕೆ, ಗಬ್ಬನ ಈಗ?
ಹಾಂ,
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಏನು ಭಾಳ ಇನ್ನೊಂದು ವಾರ ಹೋಗತ್ತೆ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿ ಚಲೋ ಐತಿ.
ಎಷ್ಟೈತ್ರಿ ಒಪ್ಪತ್ತಿಗೆ?
ಅಪ್ಪಾಜಿ 4-4 ಲೀಟರ್ ಹಿಡಿದ್ರೆ 4.
3ರಿಂದ 4 ಲೀಟ್ರ್ ಹೇಳ್ತಾರೆ ನೋಡ್ರಿ. ವ್ಯಾಪಾರ ಏನಂದ್ರಣ್ಣ?
80,000 ಹೇಳಿದ್ರು.
80. ಬಿಡೋದ್ರಿ?
ಹಿಡಿದು 65 ಬಂದ್ರೆ ಕೊಡ.
65. ಫ್ರೆಂಡ್ಸ್, ಈ ಎಮ್ಮೆ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಮೊಬೈಲ್ ನಂಬರ್ ಐತಣ್ಣ? ಹೇಳ್ತೀರಾ? ಹೇಳಿ.
63 6 63 62
6362. ಹಾಂ, 66 01 97.
66 01 97.
ನಿಮ್ಮ ಹೆಸರು?
ಬಾಲಪ್ಪ.
ಬಾಲಪ್ಪ. 65 ಫೈನಲ್ ಅಣ್ಣ. ಫ್ರೆಂಡ್ಸ್, ಮುದ್ದೆಬಾಳ ಎಮ್ಮೆಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಆ ಕಡೆ ಒಂದಿಷ್ಟು ಎಮ್ಮೆಗಳಿದೆ ನೋಡೋಣ, ಆ ಕಡೆ ಒಂದಿಷ್ಟು ಹೋಗಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಎಮ್ಮೆದು? ಎಷ್ಟನೇ ಸೂಲಿಂದ ಅಣ್ಣ ಇದು?
ನಾಲ್ಕನೇ ಸುಲ್ ಬಾಟಿ.
ಹೊಟ್ಟಿಗುಡಿ 4ನೇ ಸೂಲು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು? ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ? ಎಷ್ಟೈತಣ್ಣ ಒಪ್ಪತ್ತಿಗೆ?
4 ಲೀಟರ್.
4.5 ಲೀಟ್ರ್. ವ್ಯಾಪಾರ ಏನಂದ್ರಿ ಅಣ್ಣ? 1.10. ಫ್ರೆಂಡ್ಸ್, ಎಮ್ಮೆ 1,10,000 ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಅಣ್ಣ ಫೈನಲ್? ಬಿಡೋದು 90,000. ಫ್ರೆಂಡ್ಸ್, ಎಮ್ಮೆ 90,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಇಲ್ಲ. ಫ್ರೆಂಡ್ಸ್, ಈ ಥರ ಎಲ್ಲ ಎಮ್ಮೆಗಳು ಬಂದಾವ ನೋಡ್ರಿ ಮುದ್ದೆಬಾಳ ಸಂತೆಯಲ್ಲಿ ಈ ವಾರ. ಹಾಗೆ ಒಂದಿಷ್ಟು ಎಮ್ಮೆಗಳು ತೋರಿಸ್ತಾ ಹೋಗ್ತೀನಿ.
ಯಾಕಲ್ಲ ಕಡ್ರಿ ನಾಯಿಗೆ ಒಯ್ನಂತಾರ್ರಿ.
ಫ್ರೆಂಡ್ಸ್, ಮುದ್ದೇಬಿಹಾಳ ಎಮ್ಮೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಮುದ್ದೇಬಿಹಾಳ ಎಮ್ಮೆಗಳ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.